ಕರ್ನಾಟಕ ರಾಜ್ಯ ನಾಯಕರುಗಳು ತೆಲಂಗಾಣ ರಾಜ್ಯಕ್ಕೆ ಒಂದು ಪಾಯಿಂಟ್ ಐದು ಟಿ ಎಂ ಸಿ ನೀರು ಬಿಡ್ತೇವೆ ಅಂಥೇಳಿ ಜನರಿಗೆ, ಕರ ಬಿಜಾಪುರ ಜನರಿಗೆ ಮೋಸ ಮಾಡಿದ್ದಾರೆ. ಬಲ್ಲ ವಲಯಗಳಿಂದ ನಾನು ತಿಳಿದುಕೊಂಡಿರೋದು ಸುಮಾರು ಹತ್ತು ಟಿ ಎಂ ಸಿ ನೀರನ್ನು ತೆಲಂಗಾಣಕ್ಕೆ ಬಿಟ್ಟಾರ ಅಂಥೇಳಿ ನಾನು ತಿಳ್ಕೊಂಡಿದ್ದೀನಿ. ಇದು ಎಂಥ ಮೋಸ? ಬಿಜಾಪುರ ಜಿಲ್ಲೆಯಲ್ಲಿ ಕುಡಿಲಿಕ್ಕೆ ನೀರಿನ ಅತ್ಯಂತ ಅಭಾವ ಪ್ರಾರಂಭ ಆಗ್ಯದ. ಬಿಜಾಪುರ ನಗರದಲ್ಲಿ ಒಂದು ಕಡೆ ನಾಲ್ಕು ದಿವಸ, ಇನ್ನೊಂದು ಕಡೆ ಎಂಟು ದಿವಸಕ್ಕೊಂದಲ್ಲ ಕುಡಿಯುವ ನೀರಿನ ಪೂರೈಕೆ ಸರ್ಕಾರದಿಂದ ಆಗ್ತಾ ಇದೆ. ಆದರೆ ಇವತ್ತು ನಮಗೆ ಕುಡಿಲಿಕ್ಕೆ ನೀರಿಲ್ಲ. ಅಲ್ಲಿ ಬಿಡುವ ಹರ್ಕ ಅಲ್ಲಿ ಬಿಡುವ ಅವಶ್ಯಕತೆ ಏನಿತ್ತು, ತೆಲಂಗಾಣಕ್ಕೆ ನೀರು ಬಿಡುವ ಅವಶ್ಯಕತೆ ಏನಿತ್ತು ಅಂಥೇಳಿ ಸರ್ಕಾರಕ್ಕೆ ನಾನು ಪ್ರಶ್ನೆ ಮಾಡ್ತೇನೆ. ಇದು ಸರಿಯಲ್ಲ. ಇದು ಬಹಳ ದಿನ ಈ ಸರ್ಕಾರ ಇದೇ ರೀತಿ ಆದರೆ ಉಳಿಯೋದಿಲ್ಲ. ಅದಕ್ಕೆ ಕಾರಣಗಳು ಭಾಳ ಅದಾವ. ಯಾಕಂತಂದ್ರೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಯೂನಿವರ್ಸಿಟಿ ಆಗಿರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ರೆವೆನ್ಯೂ ಇಲಾಖೆ ಆಗಿರ್ಬೋದು, ಎಲ್ಲ ಇಲಾಖೆಗಳಲ್ಲಿ ಏನು ಡೈಲಿ ವೇಜಸ್ ಮೇಲೆ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳದಾರೋ ಅವ್ರಿಗೆ ನಾಲ್ಕು ಐದು ತಿಂಗಳಿಂದ ಪಗಾರಿಲ್ಲ ಅಂಥೇಳಿ ನಮ್ಮ ಹತ್ರ ಬಂದು ಗೋಳಾಡ್ತಾ ಇದ್ದಾರೆ. ನಾವು ಉತ್ತರ ಹೇಳೋದು ಕೂಡ ಅಷ್ಟೇ ಕಠಿಣ ಆಗ್ಯದ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ, ಈ ಸರ್ಕಾರದ ಪ್ರವೃತ್ತಿ, ಸರ್ಕಾರದ ನೀತಿ ಸರಿ ಇಲ್ಲ ಅಂಥೇಳಿ ಇದನ್ನು ಖಂಡನ ಮಾಡ್ತೀನಿ. ಸಾಕು.
ಜಿಗಜಿಣಗಿ ಅವರು ಆರೋಪ ಮಾಡಿದ್ದಾರೆ. ಇದಕ್ಕೆ ರೈತರು ಕೂಡ ಆಕ್ರೋಶ ವ್ಯಕ್ತಪಡ್ತಾರೆ, ನಮಗೆ ಕುಡಿಲಿಕ್ಕೆ ನೀರಿಲ್ಲ, ಇಂಥ ಟೈಮಲ್ಲಿ ಬಿಟ್ಟಿದ್ದು ಸರಿಯಲ್ಲ.
ನೋಡಿ, ನಾನು ಕೂಡ ಇದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಬಯಸಿದ್ದೀನಿ. ನನ್ನ ಪ್ರಕಾರ ಅದು ಹತ್ತು ಟಿ ಎಮ್ ಸಿ ಅದು ಇರಲಿಕ್ಕೆ ಸಾಧ್ಯ ಇಲ್ಲ. ಬಳ್ಳಾರಿ ಒಂದು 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 ಒಂದೂವರೆ ಟಿ ಎಮ್ ಸಿ ಇರಬೇಕು ಅಂತೇಳಿ ನನಗೆ ಇದ್ದಂಥ ಮಾಹಿತಿ. ಆದರೂ ಕೂಡ ನಾನು ಕೂಡ, ಯಾಕಂದ್ರೆ ನಾವು ಕೂಡ ಇಲ್ಲಿ ಮೊನ್ನೆ ತುಪ್ಚಿ ಬಬಲೇಶ್ವರದಲ್ಲಿ ನಾವು ಕುಡಿಲಿಕ್ಕೆ ಪಾಯಿಂಟ್ ಟೂ ಫೈವ್ ನೀರಿಗೆ ನಾವು ಹರಸಾಹಸ ಮಾಡಬೇಕಾಯ್ತು. ಪಾಯಿಂಟ್ ಟೂ ಫೈವ್ ನಮ್ಮ ತುಪ್ಚಿ ಬಬಲೇಶ್ವರ ತಿಕೋಟ ಹೋಬಳಿ ಏನಿದೆಯಲ್ಲ, ಆರ್ ಸಿ ಅವರು ಆದೇಶ ಮಾಡಿದ್ಮೇಲೆ ಆ ಪಾಯಿಂಟ್ ಟೂ ಫೈವ್ ನಾವು ತೊಗೋಬೇಕಂದ್ರೆ ಅಲ್ಲಿ ರೈತರೆಲ್ಲರೂ ಪ್ರತಿಭಟನೆ ಮಾಡಿದರು. ಇದೆಲ್ಲನೂ ಕೂಡ ನಡೀತಾ ಇದೆ. ಹೀಗಾಗಿ ನಾನು ಕೂಡ ಅದು ಹತ್ತು ಟಿ ಎಮ್ ಸಿ ನನ್ನ ಪ್ರಕಾರ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಂದೂವರೆ ಟಿ ಎಮ್ ಸಿ ಇವತ್ತು ಸಹ ಮಾನವೀಯತೆ ದೃಷ್ಟಿಯಿಂದ ಇವತ್ತು ಕೊಟ್ಟಿರ್ಬೋದು ಅಂತ ನನ್ನ ತಿಳುವಳಿಕೆ ಆಗಿದೆ. ನನಗೆ ಗೊತ್ತಿಲ್ಲ ಪತ್ ಮಾಹಿತಿ ಇಲ್ಲ, ನಾನು ಅದನ್ನು ಸ್ಪಷ್ಟೀಕರಣ ಮಾಡ್ಕೋತೇನೆ,
ಅಲ್ಲ, ನಮ್ಮ ಜಿಲ್ಲೆಗೂ ಇದರಿಂದ ತೊಂದರೆ ಆಗುತ್ತೆ.
ನೋಡ್ತೀನಿ. ಅದನ್ನ ಏನದು ಹತ್ತು ಟಿ ಎಮ್ ಸಿ ಆಗಿದ್ರೆ ನಿಜವಾಗಿಯೂ ಕೂಡ ಅದು ಭಾಳ ದೊಡ್ಡ ಅನ್ಯಾಯ ಆಗುತ್ತೆ. ಹತ್ತು ಟಿ ಎಮ್ ಸಿ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಟಿ ಎಮ್ ಸಿ ಅದರ ಮಾನವೀಯತೆಯಿಂದ ಕೊಡಬೇಕಾಗ್ತದೆ. ನಾವು ಕೊಡುವಂಥದ್ದು ತಗೊಳ್ಳುವಂಥದ್ದೆಲ್ಲ ಇರ್ತದೆ. ಹೀಗಾಗಿ ಆ ಖಚಿತ ಮಾಹಿತಿಯನ್ನು ಪಡ್ಕೊಂಡ್ಮೇಲೆ ನಾನು ಮಾತಾಡ್ತೇನೆ.
ಸರ್, ಅಧಿಕಾರಿಗಳು ಬೇಡ ನೀರು ಬಿಡಿಸಿದ್ರು ಅನ್ನೋದು ಒಂದು ಆರೋಪ.
ನಾನು ಅದನ್ನು ಗೊತ್ತಿಲ್ಲ ನನಗೆ, ನಾನು ಚೆಕ್ ಮಾಡ್ತೀನಿ. ಸುಮ್ಮನೆ ನಾನು ಯಾರೋ ಹೇಳಿದ ಮೇಲೆ ನಾನು ಮಾತಾಡೋಕ್ಕೆ, ಅವರು ಜವಾಬ್ದಾರಿ ಸಚಿವರು ಇದ್ದಾರೆ, ಅದೆಲ್ಲ ತಿಳ್ಕೊಂಡು ನಾನು ವಿಚಾರ ಮಾಡ್ತೀನಿ.